Hi everyone, black color flower printed kurti giveaway ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅವರು ಲೈವ್ ಬನ್ನಿ, ನೋಡಬಹುದು ನೀವು ಡಿಸೈನ್ಸ್ ಪ್ಯಾಟರ್ನ್ಸ್ ಎಲ್ಲ ನೋಡಬಹುದು. ಇದು ಪ್ರಿಂಟೆಡ್ ಕುರ್ತಿಯಾಗಿದೆ ನೋಡಿ, ಬಟನ್ ವರ್ಕ್ಸ್ ಇದೆ ಇದರಲ್ಲಿ, ಮತ್ತು ಸೈಡ್ ಕಟ್ ಇದೆ ನೋಡಿ, ಈ ಥರ ಸೈಡ್ ಕಟ್ ಬರ್ತದೆ. ಇದು ನಿಮಗೆ ಈ ಥರ ಕಾಣ್ತದೆ ನೋಡಿ. ಇದು ನೆಟ್ಟೆಡಲ್ಲಿ ಬರ್ತದೆ. ಡೈಲಿ ವೇರ್ ಟಾಪ್ಸ್ ಆಗಿ ಸಹ ಯೂಸ್ ಮಾಡ್ಬೋದು, ಅಥವಾ ಫಂಕ್ಷನ್ ಟಾಪ್ ಆಗಿ ಕೂಡ ಯೂಸ್ ಮಾಡ್ಬೋದು. ಸೈಡಲ್ಲಿ ಥ್ರೆಡ್ಡಿಂಗ್ ಥರ ಇದೆ, ನೆಟ್ಟೆಡ್ ಬಂದು ಫುಲ್ ಬಟನ್ಸ್ ಇದೆ, ಇಲ್ಲಿ ಕಟ್ಟಿದೆ ನೋಡಿ, ಸೈಡ್ ಕಟ್ಟಿದೆ, ಫ್ರಂಟ್ ಕಟ್ಟು ಇದೆ, ಸೈಡ್ ಕಟ್ಟು ಇದೆ. ಇದು ಫುಲ್ ಸ್ಲೀವ್ಸ್ ಆಗಿದೆ. ಸ್ಲೀವ್ಸ್ ನೋಡ್ಬೋದು, full sleeves. Winner announcement will be announced soon. Hi Dharmendra.
ಯಾರೆಲ್ಲ ನನ್ನ ಲೈವ್ ಚಾನಲಲ್ಲಿ ಇರ್ತೀರ ನೋಡಿ, ಅವರು ಮಾತ್ರ ವಿನ್ ಆಗೋ ಚಾನ್ಸಸ್ ಇದೆ. ಯಾರಿಗೆಲ್ಲ ನನ್ನ ವಾಯ್ಸ್ ಕೇಳಿಸ್ತಿದೆ ಅವರೆಲ್ಲ ಒಂದು ಹಾಯ್ ಅಂತ ಮೆಸೇಜ್ ಹಾಕಿ. ಜಾಸ್ತಿ ಯಾರು ಕಮೆಂಟ್ಸ್ ಮಾಡ್ತಾರೆ, ಜಾಸ್ತಿ ಯಾರು ರೆಸ್ಪಾಂಡ್ ಮಾಡ್ತಾರೆ, ಲೈವಲ್ಲಿರ್ತಾರೆ ಅಂಥವರಿಗೆ ಈ ಕುರ್ತಿ ವಿನ್ ಆಗುವಂತಹ ಚಾನ್ಸಸ್ ಇದೆ. Lisa Sheikh, hi hi hi. Black colour netted, front open ಇದೆ. Full sleeves. Hi everyone, hi hi. ಎಲ್ಲರೂ ಜಾಯ್ನ್ ಆಗಿದ್ದೀರಾ? ಎಲ್ರಿಗೂ ನನ್ನ ವಾಯ್ಸ್ ಕೇಳಿಸ್ತಾ ಇದೆ ಅಂತ ಅಂದರೆ ಕೇಳಿಸ್ತಿದೆ ಅಂತ ಕಮೆಂಟ್ ಮಾಡಿ.
ನನಗೆ ಕುರ್ತಾ ಗಿವ್ ಅವೇ ಬೇಕು ಅಂತ ಹೇಳಿದ್ದಕ್ಕೆ ನಾನೀಗ ಕುರ್ತಾದ ಮೇಲೆ ಲೈವ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅವರೆಲ್ಲ ಬೇಗ ಲೈವಿಗೆ ಬನ್ನಿ, ಕಾಮೆಂಟ್ ಮಾಡಿ. ನಿಮಗೇನಾದರೂ ಹೇಳೋದಿದ್ದರೆ ಕಮೆಂಟ್ಸ್ ಮೂಲಕ ತಿಳಿಸ್ಬೋದು, ನಾನಿಲ್ಲಿ ನೋಡ್ತೀನಿ. ಎಲ್ಲರ ಕಮೆಂಟ್ ಕೂಡ ನಾನು ರೀಡ್ ಮಾಡ್ತೀನಿ, ಅದಕ್ಕೆ ರೆಸ್ಪಾಂಡ್ ಕೂಡ ಮಾಡ್ತೀನಿ. ಬ್ಲ್ಯಾಕ್ ಕಲರ್ ಟಾಪ್ ಯಾರಿಗೆ, ಕೆಲವರಿಗೆ ಬ್ಲ್ಯಾಕ್ ಕಲರ್ ತುಂಬ ಲೈಕ್ ಇರುತ್ತೆ ಅಲ್ವಾ, ಅಂಥವರು ಪಾರ್ಟಿಸಿಪೇಟ್ ಮಾಡಬಹುದು. ನೀವು ನಾನಿದು ಫಸ್ಟ್ ಟೈಮ್ ತಗೊಳ್ಳುವಾಗ ನಿಯರ್ಲಿ ಸಿಕ್ಸ್ ಫಿಫ್ಟಿ ತನಕ ಕೊಟ್ಟಿದ್ದೆ ಇದಕ್ಕೆ. ಸೈಜ್ ಇಶ್ಯೂಯಿಂದ ನಾನು ಇದನ್ನು ಗಿವ್ ಅವೇ ಮಾಡ್ತಾಯಿದ್ದೀನಿ. ಯಾರಿಗಾದರೂ ಪರ್ಚೇಸ್ ಮಾಡಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ಲೈವಲ್ಲಿ ಜಾಯ್ನ್ ಆಗಿ ಕಾಮೆಂಟ್ಸ್ ಮಾಡಿ. ಹಾಯ್ ಎವ್ರಿವನ್, ನನ್ನ ವಾಯ್ಸ್ ನಿಮಗೆಲ್ಲ ಕೇಳಿಸ್ತಾ ಇದೆಯಲ್ಲ? ಇದಕ್ಕೂ ಮುಂಚೆ ನಾನೊಂದು ಸಾರಿನ ಕೂಡ ಗಿವ್ ಅವೇಲಿ ಪೋಸ್ಟ್ ಮಾಡಿದ್ದೀನಿ. ಆ್ಯಂಡ್ ಸ್ಯಾರಿ ಕೂಡ ನಾನು ಕೊಡ್ತಾ ಇದ್ದೀನಿ, ಬಟ್ ಅದು ಗಿವ್ ಅವೇ ಅಲ್ಲ, ಅದು ನಾನು ಹಾಫ್ ರೇಟಿಗೆ ಕೊಡ್ತಾ ಇರೋದು. ಇದನ್ನು ನಾನು ನಿಮಗೆ ಫ್ರೀಯಾಗಿ ಕೊಡ್ತಾ ಇದ್ದೀನಿ ಈ ಟಾಪನ್ನು.
ಯಾರಿಗೆಲ್ಲ ಕುರ್ತಿ ಬೈ ಮಾಡಲಿಕ್ಕೆ ಇಂಟ್ರೆಸ್ಟ್ ಇದ್ದರೆ ಲೈವ್ ಬಂದು ಕಮೆಂಟ್ಸ್ ಮಾಡಬೇಕಾಗ್ತದೆ. ಕಮೆಂಟ್ಸ್ ಮಾಡಿ ನಾನು ಕೇಳುವಂತಹ ಕೆಲವು ಕ್ವಶನ್ಸ್, ಟಫ್ ಕ್ವಶನ್ ಏನೂ ಇರಲ್ಲ, ತುಂಬ ಈಸಿ ಕ್ವಶನ್ಸ್ ಇರುತ್ತೆ. ಆ ಕ್ವಶನ್ಗೆ ಆನ್ಸರ್ ಮಾಡಿ ಈ ಟಾಪನ್ನು ನಿಮ್ಮದಾಗಿಸ್ಕೊಳ್ಬೋದು. ಜಸ್ಟ್ ಇದಕ್ಕೆ ನೀವು ಯಾವುದೇ ಒಂದು ರೂಪಾಯಿ ಹಣವನ್ನು ಕೊಡಬೇಕಾಗಿರುವಂತಹ ಯಾವುದೇ ಅಗತ್ಯ ಇರುವುದಿಲ್ಲ. ಡೆಲಿವರಿ ಚಾರ್ಜಸ್ ಏನಿದೆ ಹಂಡ್ರೆಡ್ ರುಪೀಸ್ ಒಳಗೆ ಬರುತ್ತೆ. ಫಿಫ್ಟಿ ರುಪೀಸ್ ಇರ್ಬೋದು, ಸೆವೆಂಟಿ ರುಪೀಸ್ ಇರ್ಬೋದು, ಹಂಡ್ರೆಡ್ ರುಪೀಸ್ ಇರ್ಬೋದು, ಅದರ ಒಳಗೆ ಡೆಲಿವರಿ ಚಾರ್ಜಸನ್ನು ಒಂದು ನೀವು ಕೊಡಬೇಕಾಗ್ತದೆ. ಅನೌನ್ಸ್ಮೆಂಟ್ ಮಾಡಿ ಸೆವೆನ್ ಡೇಸ್ ಒಳಗೆ ಈ ಟಾಪ್ ನಿಮಗೆ ರೀಚ್ ಆಗ್ತದೆ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಈ ಗಿವ್ ಅವೇಯಲ್ಲಿ ನೀವು ಪಾರ್ಟಿಸಿಪೇಟ್ ಮಾಡಬಹುದು. Black colour netted kurti, sleeves ಬಂದು ಫುಲ್ ಸ್ಲೀವ್ಸ್ ಆಗಿದೆ, ನೀವು ಚೆಕ್ ಮಾಡ್ಬೋದು. ಇದು ಕೂಡ ಅಷ್ಟೇ ನೆಟ್ಟೆಡಲ್ಲಿದೆ. ನನ್ನ ವಾಯ್ಸ್ ನಿಮಗೆ ಕೇಳಿಸ್ತಾ ಇದ್ದರೆ ಹಾಯ್ ಎಸ್ ಏನಾದರೂ ಒಂದು ಕಮೆಂಟ್ ಹಾಕಿ. ಕ್ವೆಶ್ಚನ್ ಅಂತ ಹೇಳ್ದಲ್ಲ, ಕ್ವೆಶ್ಚನ್ ಏನು ತುಂಬ ಟಫ್ ಆಗಿರಲ್ಲ. ಜಸ್ಟ್ ನಾನೊಂದು ಗೇಮ್ ಥರ ಇದರಲ್ಲಿ ಒಂದು ನಿಮಗೆ ಒಂದು ವರ್ಡ್ಸ್ ಬರೆಯುವುದಾ ಅಥವಾ ನಿಮಗೆ ನಂಬರ್ಸ್ ಬರೆಯುವುದಾ ಈ ಥರ ಏನಾದರೂ ಒಂದು ಹೇಳ್ತೀನಿ. ಯಾರು ಪಾರ್ಟಿಸಿಪೇಟ್ ಮಾಡ್ತಾರೆ, ಯಾರು ಫಾಸ್ಟ್ ಫಾಸ್ಟ್ ರಿಪ್ಲೈ ಮಾಡ್ತಾರೆ ಅವರು ವಿನ್ನರ್ ಆಗುವ ಚಾನ್ಸಸ್ ಇದೆ. ನಾನು ಇದಕ್ಕಿಂತ ಮುಂಚೆ ಕಾಂಜೀವರಂ ಸ್ಯಾರಿಯನ್ನು ಸೇಲ್ ಮಾಡಿದ್ದೀನಿ, ಅದ್ರ ಸಹ ವಿನ್ನರ್ಸನ್ನು ಅನೌನ್ಸ್ ಮಾಡಿದ್ದೀನಿ. ಬಟ್ ಇದಕ್ಕಿಂತ ಮುಂಚೆದ್ದು ಟಾಪ್ಸ್ ಇದ್ದು ಒಂದು ಹಾಕಿದ್ದೆ, ಸಾರಿ ಸ್ಯಾರಿದೊಂದು ಹಾಕಿದ್ದೆ, ಅದರದ್ದನ್ನು ಅನೌನ್ಸ್ಮೆಂಟ್ ಆಗಿಲ್ಲ. ಯಾಕಂದರೆ ಅದರದ್ದೇನು ರಿಸಲ್ಟ್ ಬಂದಿಲ್ಲ, ಸೊ ಅನೌನ್ಸ್ಮೆಂಟ್ ಮಾಡಿಲ್ಲ. ಅದರಲ್ಲಿ ನಾನೇನು ಕಾನ್ಸೆಪ್ಟ್ ಇಟ್ಟಿದ್ದೆ ಅಂತಂದರೆ, ನನ್ನ ಸ್ಟೇಟಸ್ ಏನಿದೆ, ನನ್ನ ವಿಡಿಯೋ ಏನಿದೆ ಅದು ನಿಮ್ಮ ವಾಟ್ಸಪ್ ಸ್ಟೇಟಸಲ್ಲಿ ಹಾಕಿ ನನಗೆ ವ್ಯೂಸ್ ಬಂದಿರುವಂತಹ ಸ್ಕ್ರೀನ್ಶಾಟನ್ನು ನನ್ನ ಜಿಮೇಲ್ I D, ಅದು ಕೂಡ ಅಲ್ಲೇ ಯೂಟ್ಯೂಬಲ್ಲಿ ನನ್ನ ವಿಡಿಯೋದಲ್ಲಿ ಮೆನ್ಷನ್ ಮಾಡಿದ್ದೆ. ಆ ಜಿಮೇಲ್ I ಡಿಗೆ ನಿಮ್ಮ ಸ್ಕ್ರೀನ್ಶಾಟನ್ನು ಸೆಂಡ್ ಮಾಡಬೇಕಾಗಿರ್ತದೆ. ಒಂದು ಕೆಲವು ಜನ ಕಳಿಸಿದ್ದಾರೆ, ಬಟ್ ನಾನು ಒಂದು ಟಾರ್ಗೆಟ್ ಅಂತ ಇಟ್ಟಿದ್ದೆ, ಅದೇನೂ ಆಗಿಲ್ಲ. ಸೊ ವ್ಯೂಸ್ ಪಾರ್ಟಿಸಿಪೇಷನ್ ಜಾಸ್ತಿ ಇದ್ದರೆ ಸೆಲೆಕ್ಷನ್ಸ್ ಬೇಗ ಮಾಡಬಹುದಷ್ಟೇ. ಸೊ ಕೆಲವು ಹೋಲ್ಡಲ್ಲಿ ಇಟ್ಟಿದ್ದೀನಿ, ಆದಷ್ಟು ಬೇಗ ನಾನು ಅದರ ಬಗ್ಗೆ ಅನೌನ್ಸ್ ಮಾಡ್ತೀನಿ ನಿಮಗೆ.
ಈ ಕುರ್ತಿ ನಿಮಗೇನಾದರೂ ಬೇಕು ಅಂತ ಇದ್ದರೆ ನೀವು ಬೇಗ ಕಮೆಂಟ್ ಮೂಲಕ ತಿಳಿಸ್ಬೋದು. ಕುರ್ತಿ ಪ್ಯಾಟರ್ನ್ ಯಾವ ಥರ ಇದೆ ಅಂತ ಕರೆಕ್ಟಾಗಿ ಕಳ್ಳಿಗೆ ತೋರಿಸ್ತೀನಿ ಈಗ ನೋಡಿ. ಎಲ್ಲ ಬೇಕು ಬೇಗ ಕಮೆಂಟ್ಸ್ ಮಾಡಿ. ಲೆಂತ್ ನೋಡ್ಬೋದು ನೀವು ಎಷ್ಟಿದೆ ಅಂತ. ಬೇಗ ಬೇಗ ಕಮೆಂಟ್ಸ್ ಮಾಡಿ. ಎಲ್ಲರೂ ಏನು ಮಾಡ್ತಿದ್ದೀರಾ? ಏನು ತಿಂಡಿ ತಿಂದ್ರಿ ಎಲ್ಲರೂ ಬೆಳಗ್ಗೆ? ಎಸ್, ನಾನಿವತ್ತು ಚಪಾತಿ ತಿಂದೆ.
Black colour printed kurta with full sleeves, side cut ಇದೆ, ಫ್ರಂಟ್ ಕಟ್ಟು ಇದೆ, ಸೈಡ್ ಕಟ್ ನೋಡ್ಬೋದು. ಇದರ ಜೊತೆಗೆ ನಾನೀಗ ಸಾರಿದ ಆಲ್ರೆಡಿ ಆವಾಗ ತೋರಿಸಿದ್ದೆ ಅಲ್ಲ, ಅದನ್ನು ಸಹ ತೋರಿಸ್ತೀನಿ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ, ಯಾರಿಗಾದರೂ ಬೇಕು ಅಂತ ಇದ್ದರೆ ಕಾಮೆಂಟ್ಸ್ ಮಾಡಿ ನನಗೆ ತಿಳಿಸಬಹುದು. ನಿಮ್ಮ ಅಡ್ರೆಸ್ಸಿಗೆ ಇದು ಬಂದು ತಲುಪ್ತದೆ. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಕಮೆಂಟ್ ಮಾಡಿ. ಮತ್ತು ನಾನು ಈ ವಿಡಿಯೋದಲ್ಲಿ ನಿಮಗೊಂದು ವಿಷಯ ಹೇಳಬೇಕು ಅಂತ ಇದ್ದೀನಿ. ಆ್ಯಕ್ಚುಲಿ ಇದೊಂದು ಸಿರಪ್ ನೋಡಿ, ಈ ಸಿರಪ್ ನೀವು ನೋಡ್ಬೋದು, ಆ್ಯಕ್ಟಿವೇಟ್ ಸಿರಪ್ ಅಂತ.
Helps boost immunity, helps healthy growth. Actually ನನ್ನ ಮಗಳಿಗೆ ಗ್ರೌತ್ ಕಮ್ಮಿ ಆಗಿರೋದ್ರಿಂದ ಲಾಸ್ಟ್ ಟೈಮ್ ಹುಷಾರಿಲ್ಲಿರಲಿಲ್ಲ, ಹೊಟ್ಟೆಗೇನು ತಿಂತಾ ಇರಲಿಲ್ಲ, ಹಸಿವಿನೇ ಇರಲಿಲ್ಲ. ಸೊ ಡಾಕ್ಟ್ರ್ ಹತ್ರ ತೋರಿಸಿದಾಗ ಈ ಸಿರಪನ್ನು ಮೆನ್ಷನ್ ಮಾಡಿದರು. ಇದು ಊಟಕ್ಕಿಂತ ಮುಂಚೆ ಕೊಡಬೇಕಾಗ್ತದೆ. ಇದು ಅಪ್ ಟು ದೊಡ್ಡವರು ಕೂಡ ಯೂಸ್ ಮಾಡ್ಕೊಳ್ಬಹುದು. ಸಣ್ಣ ಮಕ್ಕಳಿಗೆ ಅಂದರೆ ಒನ್ ಟು ಫೈವ್ ಇಯರ್ಸ್ ಇಲ್ಲಿ ಕೊಟ್ಟಿರ್ತಾರೆ ನೋಡಿ, ಇದರಲ್ಲಿ two point five M L ಕೊಡಬೇಕು. ಮತ್ತು ಫೈವ್ ಟು ಟೆನ್ ಇಯರ್ಸಿಗೆ ಫೈವ್ ಎಮ್ ಎಲ್ ಕೊಡಬೇಕು. ಇದರಿಂದ ಮಕ್ಕಳಿಗೆ ಹೊಟ್ಟೆ ಹಸಿವು ಅಥವಾ ಜೀರ್ಣಕ್ರಿಯೆ ಕಮ್ಮಿ ಇರೋದು, ಈ ಥರ ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ ತುಂಬ ಒಳ್ಳೆಯದಾಗ್ತದೆ ಮಕ್ಕಳಿಗೆ ಹಸಿವು. ಮತ್ತು ಮೋಷನ್ಸ್ ಪ್ರಾಬ್ಲಮ್ ಇದ್ದರೆ, ಏನೇ ಒಂದು ತೊಂದರೆ ಇದ್ದರೆ ಈ ಸಿರಪ್ ಮೂಲಕ ನೀವು ರಿಸಲ್ಟ್ ನೋಡಬಹುದು. ಇದಕ್ಕೆ ರೇಟೇನು ಜಾಸ್ತಿ ಇಲ್ಲ, ಒನ್ ಸಿಕ್ಸ್ಟಿ ಅಷ್ಟೇ ಇದೆ. ನೋಡ್ಬೋದು ನೀವು ಪ್ರೈಸ್. ಒಂದು ನಿಮಿಷ ನೋಡಿ, ಒನ್ ಸಿಕ್ಸ್ಟಿ ನೈನ್ ಅಷ್ಟೇ ಇದೆ. ಇದು ಹೆಲ್ದಿ ಗ್ರೌತಿಗೂ ಮತ್ತು ವೆಯ್ಟ್ ಜಾಸ್ತಿ ಆಗಲಿಕ್ಕೂ ತುಂಬ ಹೆಲ್ಪ್ ಆಗ್ತದೆ. ಯಾರಿಗೆಲ್ಲ ಮಕ್ಕಳು ವೀಕ್ ಇದ್ದಾರೆ, ಹೊಟ್ಟೆಗೇನು ತಿನ್ನಲ್ಲ ಅಂತ ಅಂಥ ಮಕ್ಕಳಿಗೆ ಈ ಸಿರಪನ್ನು ಕೊಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಕೆಲವು ಸಿರಪ್ಗಳು ತುಂಬ ಮಕ್ಕಳಿಗೇನೆ ಕುಡಿಯೋದು ಬೇಡ ಅಂತ ಅನಿಸ್ತದೆ, ಆ ಥರ ಏನೂ ಇಲ್ಲ. ಈ ಸಿರಪ್ ತುಂಬ ಟೇಸ್ಟಿಯಾಗಿದೆ. ಇದು ಪೈನಾಪಲ್ ಫ್ಲೇವರ್ ಇದ್ದು. ಎಲ್ಲಿ ಮೆಡಿಕಲ್ ಸ್ಟೋರಲ್ಲಿ ಬೇಕಾದರೂ ನಿಮಗೆ ಇದು ಸಿಗ್ತದೆ. ಓಕೆ, ಈಗ ನಾವು ಟಾಪ್ಗೆ ಹೋಗೋಣ. ಓಕೆ ಫ್ರೆಂಡ್ಸ್, ಯಾರಿಗಾದರೂ ಈ ಟಾಪನ್ನು ಪರ್ಚೇಸ್ ಮಾಡಲಿಕ್ಕೆ, ಗಿವ್ ಅವೇ ಕೊಡ್ತಿರುವಂತಹ ಈ ಬ್ಲ್ಯಾಕ್ ಕುರ್ತಿನ ಪರ್ಚೇಸ್ ಮಾಡಲಿಕ್ಕೆ ಇಂಟ್ರೆಸ್ಟ್ ಇದೆ, ನನಗೆ ಬೇಗನೆ ಕಮೆಂಟ್ಸ್ ಮಾಡಿ. ಫೈವ್ ಡೇಸಲ್ಲಿ ನಾನು ಇದರ ರಿಸಲ್ಟನ್ನು ಅನೌನ್ಸ್ ಮಾಡ್ತೀನಿ. ರಿಸಲ್ಟ್ ಅನೌನ್ಸ್ ಮಾಡಿ ಆದಮೇಲೆ ನೀವು ಕಮೆಂಟ್ಸ್ ಮಾಡಿದರೆ ಅದಕ್ಕೆ ನಾನು ರೆಸ್ಪಾನ್ಸಿಬಲ್ ಅಲ್ಲ. ನಿಮಗೇನಾದರೂ ಅಗತ್ಯ ಇದ್ದರೆ ಬೇಗ ಕಮೆಂಟ್ಸ್ ಮಾಡಿ. ಯಾಕಂದರೆ ಮ್ಯಾಕ್ಸಿಮಮ್ ಹಾಗೇ ಆಗ್ತಿರೋದು. ನಾನು ಲೈವ್ ಮಾಡ್ತೀನಿ, ಲೈವಿಗೆ ಯಾರು ಜಾಯಿನ್ ಆಗಲ್ಲ. ಗಿವ್ ಅವೇ ಆದ ನಂತರ ಅನೌನ್ಸ್ಮೆಂಟ್ ಮಾಡಿ ವಿನ್ನರ್ ಯಾರು ಅಂತ ಹೇಳಿ. ಆ್ಯಕ್ಚುಲಿ ಅನೌನ್ಸ್ಮೆಂಟ್ ಆಗಿರ್ತದೆ, ನಾನು ಲೈವಲ್ಲೇ ಹೇಳಿರ್ತೀನಿ. ಬಟ್ ಈಗ ಯಾರೂ ಲೈವಲ್ಲಿ ಜಾಸ್ತಿ ಇರೋಕ್ಕಾಗದೇ ಇರುವ ಕಾರಣ ನಾನು ವಿಡಿಯೋ ಮುಖಾಂತರ ನಿಮಗೆ ಅನೌನ್ಸ್ಮೆಂಟನ್ನು ಮಾಡ್ತೀನಿ. ಬಟ್ ಬೇಗನೆ ಕಮೆಂಟ್ಸ್ ಮಾಡಿ. ಗಿವ್ ಅವೇ ಆದಮೇಲೆ ಕಮೆಂಟ್ಸ್ ಮಾಡಿದರೆ ಅದಕ್ಕೆ ನಾನು ಜವಾಬ್ದಾರಳಲ್ಲ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್.